Hi all, welcome back to our Harshi Putta YouTube channel. ಇವತ್ತು ನಾನು ನಮ್ಮ ಹರ್ಷಿ ಪುಟ್ಟಂಗೆ ಶ್ರೀರಾಮ ಬ್ಯಾಕ್ಗ್ರೌಂಡ್ ಥೀಮಲ್ಲಿ ಒಂದು ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಶೇರು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಲು ಇದುವರೆಗೂ ನಲವತ್ತೆರಡು ಜನ ಸಬ್ಸ್ಕ್ರೈಬರ್ಸನ್ನು ಗಳಿಸಿದೆ. ಸೊ ನಾನು ಅವರೆಲ್ರಿಗೂ ತುಂಬಾ ಥ್ಯಾಂಕ್ಫುಲ್ಲಾಗಿ ಇದ್ದೀನಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ ಇನ್ನೂ ತುಂಬ ಜನಗಳಿಗೆ ರೀಚ್ ಆಗಬೇಕು. ಸೊ ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ಗೆ ತುಂಬಾ ಮುಖ್ಯ. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ನಾನು ನಂಬಿದ್ದೀನಿ. ಸೊ ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ನೋಡೋಣ ಹೇಗೆ ನಾವು ಫೋಟೋಶೂಟ್ಗೆ ರೆಡಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ.
ಫೋಟೋಶೂಟ್ಗೆ ಅಂತ ಒಂದು ಬ್ಲ್ಯಾಕ್ ಕಲರ್ ಬಟ್ಟೆನ ಹಾಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಫೋಟೋಶೂಟ್ಗೆ ಯಾವಾಗಲೂ ನಾನು ಬ್ಲ್ಯಾಕ್ ಕಲರ್ನೇ ಚೂಸ್ ಮಾಡ್ತೀನಿ. ಅದ್ರ ಮೇಲೆ ನಾವು ಏನಾದರೂ ಡಿಸೈನ್ ಮಾಡಿದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಯಾವಾಗಲೂ ಬ್ಲ್ಯಾಕ್ ಕಲರ್ ಥೀಮ್ನೇ ಸೆಲೆಕ್ಟ್ ಮಾಡ್ತೀನಿ. ಈಗ ನಾನು ಜೈ ಶ್ರೀರಾಮ್ ಅಂತ ಅಕ್ಕಿನ ಬಳಸಿ ಮಾಡ್ತಾಯಿದ್ದೀನಿ. ಬ್ಲ್ಯಾಕ್ ಮೇಲೆ ವೈಟ್ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ, ತುಂಬ ಅಟ್ರಾಕ್ಟಿವಾಗಿ ಕಾಣುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಅಕ್ಕಿನ ಅಕ್ಕಿಯಿಂದ ಜೈ ಶ್ರೀರಾಮ್ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಹರ್ಷಿ ಪುಟ್ಟನ ಅವ್ನು ಕೆಳಗಡೆ ಬಿಟ್ಟರೆ ಅವನು ಆಟ ಆಡೋಕ್ಕೆ ನನಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ ಅಂತ ಅಂದ್ಬಿಟ್ಟು ನಾನು ಅವನ್ನ ವಾಕರಿಗೆ ಹಾಕಿ ಇಲ್ಲಿ ಇದು ಮಾ ರೆಡಿ ಮಾಡ್ಕೊತಾ ಇದ್ದೆ. ಅವನು ನೋಡಿಕೊಂಡು ಈ ಕಡೆ ರೆಡಿ ಮಾಡ್ಕೊಳ್ಳೋ ಅರ್ಜೆಂಟಲ್ಲಿ ನಾನು ಶ್ರೀ ಮಾತ್ರ ಮಾಡಿದ್ದೀನಿ, ರಾವತ್ ಕೊಡೋದನ್ನು ಮರೆತೇ ಹೋಗಿದ್ದೆ. ಕೊನೆಗೆ ಎಲ್ಲ ಲೆಟರ್ಸ್ ಕಂಪ್ಲೀಟ್ ಆದಮೇಲೆ ನೋಡಿಕೊಂಡೆ ಅಲ್ಲಿ ರಾವತ್ತು ಕೊಟ್ಟಿಲ್ಲ ಅಂತ. ಆಮೇಲೆ ಅದು ಲಾಸ್ಟಿಗೆ ಸರಿ ಮಾಡಿಕೊಂಡೆ ನಾನು. ನನಗೆ ಈ ಥರ ಮಾಡೋದಕ್ಕೆ ಎಲ್ಲ ತುಂಬ ಇಷ್ಟ. ಕೃಷ್ಣ ಜನ್ಮಾಷ್ಟಮಿ ದಿವಸಲೂ ನಮ್ಮ ಪಾಪುಗೆ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವತ್ತೇನೋ ಸ್ವಲ್ಪ ಕಾರಣಗಳಿಂದ ಮಾಡೋದಕ್ಕಾಗಲಿಲ್ಲ. ಬಟ್ ಇವತ್ತು ಯಾಕೋ ಶ್ರೀರಾಮಂದು ಈ ಥರ ಮಾಡಬೇಕು ಅಂತ ಬಂತು ಮನಸ್ಸಿಗೆ. ಮನ್ಸಿಗೆ ಬಂದಿದ ತಕ್ಷಣ ಅದನ್ನು ಮಾಡಿಬಿಡ್ಬೇಕು. ನೀವು ಸಿಂಪಲಾಗಿ ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಮಕ್ಕಳಿಗೆ ಈ ಥರ ಒಂದು ಫೋಟೋ ಶೂಟ್ ಮಾಡಿ, ಚೆನ್ನಾಗಿರುತ್ತೆ. ಮುಂದೆ ಅದು ಮೆಮೊರಬಲ್ ಆಗಿರುತ್ತೆ. ಇವಾಗ ಇವಾಗಲೂ ಖುಷಿಯೇ, ಬಟ್ ಒಂದು ಸ್ವಲ್ಪ ದಿನ ಆದಮೇಲೆ ಅದನ್ನು ನೋಡಿದಾಗ ಏನೋ ಒಂಥರ ನಮ್ಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ. ನಿಮ್ಗೆ ತುಂಬ ಈಸಿನೇ, ಏನಂತ ಕಷ್ಟ ಏನಿಲ್ಲ. ಆದರೆ ಇನ್ನೂ ಫ್ಲವರ್ಸ್ ಎಲ್ಲ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಬಟ್ ನಮ್ಮ ಮನೆ ಸದ್ಯಕ್ಕೆ ಅಷ್ಟೊಂದೇನು ಫ್ಲವರ್ಸ್ ಇರಲಿಲ್ಲ, ಇರೋದರಲ್ಲಿ ಮಾಡಿದ್ದೀನಿ. ಅದು ನಮ್ಮ ಪಾಪುನೂ ಅಳ್ತಿದ್ನಾ, ಅವನು ಒಂದು ಕಡೆ ನೋಡಿಕೊಂಡು ಹಾಗೆ ಇಲ್ಲಿ ಇದನ್ನು ಕೂಡ ರೆಡಿ ಮಾಡ್ಕೊಬೇಕಾಗಿತ್ತು. ನಾನು ಈ ಬ್ಯಾಕ್ಗ್ರೌಂಡ್ ಥೀಮ್ನ ಫುಲ್ಲು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಬರೀ ಐದು ನಿಮಿಷ ತಗೊಂಡೆ ಅಷ್ಟೇ, ಜಾಸ್ತಿ ಏನು ಟೈಮ್ ತೊಗೊಳ್ಳಿಲ್ಲ. ಯಾಕಂದರೆ ನನ್ನ ಹತ್ರ ಜಾಸ್ತಿ ಟೈಮು ಕೂಡ ಇರಲಿಲ್ಲ. ನಮ್ಮ ಪಾಪುವನ್ನು ನೋಡ್ಕೊಬೇಕಿತ್ತಲ್ವ, ಅವ್ನು ಬೇರೆ ಜಾಸ್ತಿ ಹೊತ್ತು ಒಬ್ಬನ್ನ ಬಿಟ್ಟರೆ ಅತ್ತು ಬಿಡ್ತಾನೆ. ಹಾಗಾಗಿ ಸಿಂಪಲಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಕೊಂಡಿದ್ದು. ಏನಾದ್ರು ಇನ್ನೂ ಜಾಸ್ತಿ ಟೈಮ್ ಇದ್ದು ಇದ್ದಿದ್ದರೆ ಇನ್ನೂ ಸ್ವಲ್ಪ ಏನಾದರೂ ಕ್ರಿಯೇಟಿವ್ ಆಗಿ ಡಿಫ್ ಡಿಫ್ರೆಂಟಾಗಿ ಮಾಡ್ಬೋದಿತ್ತು. ಸದ್ಯಕ್ಕೆ ಇವಾಗ ಇಷ್ಟ ಆಗಿದ್ದು. ಇದೆಲ್ಲ ಆದಮೇಲೆ ನನಗೆ ಗೊತ್ತಾಯಿತು ರಾವತ್ ಕೊಟ್ಟಿಲ್ಲ ಅಂತ. ಆಮೇಲೆ ಅದನ್ನು ನಾನು ಸರಿ ಮಾಡಿಕೊಂಡೆ. ನಮ್ಮನೆ ಸೇವಂತಿಗೆ ಹೂವು ಇದ್ದವು ಸ್ವಲ್ಪ, ಅವನ್ನೇ ಇಟ್ಕೊಂಡು ಬಾಣಕ್ಕೆ ಅದನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಬೇರೆ ಕಲರ್ ಹೂವದಿಂದನೂ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಮಂತ್ ಟ್ವೆಂಟಿ ಫೋರ್ತಿಗೆ ನಮ್ಮ ಪಾಪುಗೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಆವಾಗಲೇ ಮಾಡ್ಬೋದಿತ್ತು ಈ ವಿಡಿಯೋನ, ಬಟ್ ಅಲ್ಲಿವರೆಗೂ ನನಗೆ ಕಾಯೋಷ್ಟು ಪೇಷನ್ಸ್ ಇರಲಿಲ್ಲ. ಮಾಡಬೇಕು ಅಂತ ಅನ್ನಿಸ್ತಲ್ಲ ಬಿಡು, ಮಾಡಿಬಿಡೋಣ, ಬೇಕಾದ್ರೆ ಏಯ್ಟ್ ಮಂತ್ಸಿಗೆ ಬೇರೆ ಏನಾದರೂ ಒಂದು ಥೀಮಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಈ ಫೋಟೋಶೂಟ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಕೊನೆವರೆಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ನಾನು ನಂಬಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ನೋಡ್ತಾ ಇರ್ಬೋದು, ಫೈನಲಿ ಬ್ಯಾಕ್ಗ್ರೌಂಡ್ ಥೀಮ್ ರೆಡಿ ಆಗಿದೆ. ಜೈ ಶ್ರೀರಾಮ್ ರೆಡಿಯಾಗಿದೆ. ಈಗ ನಾನು ನಮ್ಮ ಹರ್ಷಿ ಪಾಪನ ಇಟ್ಕೊಂಡು ಫೋಟೋಶೂಟ್ಗೆ ಅಂತ ಮಲಗಿಸಿದ್ದೀನಿ. ಅವನು ಸುಮ್ಮನೆ ಇರ್ತಿರ್ಲಿಲ್ಲ, ಅಳ್ತಾ ಇದ್ದ. ಅವ್ನಿಗಾಲೇ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು, ಅಳ್ತಾ ಇದ್ದ. ಅದಕ್ಕೆ ಅವನೇ ಒಂದು ನವಿಲು ಗರಿ ಕೊಟ್ಟಿದ್ದೆ, ಸಿಟ್ಟಿಗೆ ಅದನ್ನೆಲ್ಲ ಮುರಿದಾಕ್ತಾ ಇದ್ದಾನೆ. ಬಟ್ ತುಂಬಾ ಕ್ಯೂಟಾಗೂ ಕಾಣ್ತಿದ್ದಾನೆ. ನಿಮಗೂ ಏನಾದರೂ ಕ್ಯೂಟಾಗಿ ಕಾಣ್ತಿದ್ದಾನೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಪ್ಲೀಸ್ ಫ್ರೆಂಡ್ಸ್, ನಿಮ್ಮೆಲ್ಲರ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಇದನ್ನು ಆದಷ್ಟು ತುಂಬ ಜನಗಳಿಗೆ ರೀಚ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.